ಾರ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ ಪಟ್ಟ ಮನೆಗೆ ಹೋಗಿ ನಟ್ಟಗ ಮಾಡತ್ತ ಸಂಸಾರ ನಿನ್ನ ಸಲವಾಗಿ ತಂದೆ ತಾಯಿಯಿಂದಾಗಿ ನೆನ ದೂರ ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನನ ದೂರ ಹಸಿನ್ಯಾಗ ಕರೆದಂಗ ಕತಿಯ ನನ್ನ ಗೆಳೆಯಾರ ನನ್ನ ಗೆಳೆಯಾರ ಹುಟ್ಟಿದ ಊರಿಗೆ ಮಾದರ ನನ್ನ ಕಟ್ಟಿ ಬಡಿತಾರ ಪಟ್ಟ ಮನಿಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ ತಿದ ಊರಿಗೆ ನನ್ನ ಕಟ್ಟಿ ಬಡಿತಾರೆ ಪಟ್ಟ ಮನೆಗೆ ಹೋಗಿ ನಟ್ಟಗ ಸಂಸಾರ ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನನ ದೂರ ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನನ ದೂರ ಕನಸಿ ಕರದಂಗ ಕರೆದಂಗ ಕತಿಯ ನನ್ನ ಗೆಳೆಯಾರ ನನ್ನ ಗೆಳೆಯಾರ ಹುಟ್ಟಿದ ಮೂರಿಗೆ ನನ್ನ ಕಟ್ಟಿ ಬಡಿತಾರ ಪಟ್ಟ ಮನಿಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ ಐತಿ ಯಾವ್ದುಪ್ಪ ಅಂತಂದ್ರ ಹುಟ್ಟಿದ ಊರಿಗೆ ಹಾದರ ನನ್ನ ಕಟ್ಟಿ ಬಡಿತಾರ ಒಟ್ಟ ಮನಿಗಿ ಹೋಗಿ ಮಾಡತಿ ಸಂಸಾರ ನಿನ್ನ ಸಲುವಾಗಿ ತಂದೆ ನನ್ನ ದೂರ ನಿನ್ನ ಸಲುವಾಗಿ ತಂದೆ ನನ್ನ ದೂರ இது ஜல் கே ஆனிங் அது ஐத்தி யாதுப்பாட்டி கட்டி படித்த ಮಾಡಿ ಸಂಸಾರ ನಿನ್ನ ಸಲುವಾಗಿ ತಂದೆ ನಿನ್ನ ದೂರ ನಿನ್ನ ಸಲುವಾಗಿ ತಂದೆ ನಿನ್ನ ದೂರ ಕನಸಿನಾಗ ದಾಗಿನಾದೂರ ತಕ್ಕ ನನ್ನ ಗೆಳೆಯಾರ ನನ್ನ ಗೆಳೆಯಾರ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಇನ್ನ ಮುಂದೆ ಮೂರು ಚರಣ ಆದವ್ರು ಇದೇ ತರ ಫೀಲಿಂಗ್ ಸಾಂಗ್ ಆದಷ್ಟು ಜಲ್ದಿ ಬರ್ತೈತಿ ಕೇಳ್ರಿ ಕೇಳಿ ಆನಂದಿಸಿರಿ ಅಂತ ಅದೈತಿ ಯಾವ್ದಪ್ಪ ಅಂತಂದ್ರೆ ಹುಟ್ಟಿದ ಊರಿಗೆ ಮಾದರ ನನ್ನ ಕಟ್ಟಿ ಬಡಿತಾರ ಕೊಟ್ಟ ಮನಿಗಿ ಹೋಗಿ ನಟ್ಟಗ ಮಾಡತಿ ಸಂಸಾರ ನಿನ್ನ ಸಲುವಾಗಿ ತಂದೆ

ಮನಿಗೆ ಹೋಗಿ ನಗ ಮಾಡಲಿ ಸಂಸಾರ ನಿನ್ನ ಸಲುವಾಗಿ ತಂದೆಂದಾಗಿ ದೂರ ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ದಿವಾಯಿಂದಾಗಿನ ದೂರ ಕನಸಿನಾಗ ಕರು ತಂದಿ ಆ ನನಗೆಳೆಯಾರ ಗೆಳೆಯಾರ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಇನ್ನ